ದರಿದ್ರ ಮುಂಡ ಮಗನ್ ರಾತ್ರಿಂದ ನನ್ನ ಬೆನ್ನ ಮೇಲೆ ಮಲ್ಕೊಂಡವನು. ಅಯ್ಯಪ್ಪ, ಬೆನ್ನೆಲ್ಲ ನೋಯ್ತ್ಕೊಂತು. ಇವನಿಗೇನು ಬರಬಾರ್ದು ಬಂದಿರೋದು. ಓ ಕೃಷ್ಣಪ್ಪ, ಕೃಷ್ಣಪ್ಪ ಎದ್ದೇಳಪ್ಪ ಕೃಷ್ಣಪ್ಪ. ಅಮ್ಮ ಬೆನ್ನೆಲ್ಲ ನೋಯ್ತದೆ ಹಾಳಾದವನು. ಯಾಕನ ಶಾನ್ ಬೋಗರ್ ಸಂಟಕ್ಕೆ ಬನ್ನೋ ಏನೋ. ಅವನ ಮಗ ಮುಚ್ಚೋಗ ಅವನು ಯಾವನು ಹಾಲಕ್ಕಿ ನುಡಿತದೆ ಹಾಲಕ್ಕಿ ನುಡಿತದೆ ಅಂತಂದ. ಆ ಸರಸ್ವತಿ ಹೇಳಿದ್ಲು, ಮೋ ಬೇಡ ಮೋ ಬೇಡ ಮೋ ಅಂತ. ನಾನೇನೋ ಮಾಡಕ್ ಹೋಗಿ ಏನೋ ಮಾಡಿದ್ನಲ್ಲಮ್ಮ, ನನ್ನ ಜೀವನ ಸಾರು ನಾಶ ಆಗೋಯ್ತು. ಬಿರಿನ ಓಡೋಗ್ಬೇಕು ನಮ್ಮ ಮನೆ ಹತ್ರಕ್ಕ, ನಮ್ಮ ಮನೆಗೆ ಸೇರ್ಕೊಂಡ್ಬಿಡ್ಬೇಕು. ಇದೇ ನಮ್ಮ ಕೃಷ್ಣ ಹಿಂಗ್ ಬಿಟ್ಟೋಗೋನೆ. ಇದಾಗ ಎಮ್ಮೆ ಸರೋಜಿ, ಲೇ ಸರೋಜಿ, ಅಯ್ಯೋ ಅವಳಿಗೆಲ್ಲ ನಿಂತ್ಕೊಂಡಿದ್ದು ಮಂತ್ರಿಸಿದ್ದು ನಾನು, ಅವಳು ನೋಡಿಲ್ ಬಿಡು. ಇದ್ಯಾವ್ದು ಎಮ್ಮೆ ಇಷ್ಟು ದೊಡ್ಡ ಎಮ್ಮೆ? ಅಯ್ಯಪ್ಪ, ಇದೇ ಹಿಂಗದೆ ಏನಿಲ್ಲ ಅಂದ್ರೆ ಒತ್ಕೊಂಡು ನಾಲ್ಕೈದು ಲೀಟ್ರ್ ಹಾಲು ಕೊಡ್ತದೆ ಇದು. ಓ, ಬೆಣ್ಣೆ ತುಪ್ಪ ದಂಡು ಸಿಗ್ತದೆ. ಲೇ ಸರೋಜಿ, ನಾನೇ ನಾನೇ ಲೇ ಜಯಮ್ಮನ್ ಲೇ ಸರೋಜಿ ಸರೋಜಿ ಸರೋಜಿ. ನಾವು ಕಿಶಣ ಕಿಶಣ ಲೋ ಕಿಶಣ ಕಿಶಣ ಸರೋಜಿ ಲೇ ಲೇ ನಾನೇ ಜಯಮ್ಮನ ಲೇ ಸರೋಜಿ. ಅಯ್ಯೋ ನನ್ನ ಮಾತು ಉಳ್ಕೆಲ್ಲ ಕೇಳಿಸ್ತಂಗಿಲ್ಲ. ಸರೋಜಿ ಸರೋಜಿ ಸರೋಜಮ್ಮ ಬೆಳಗಾಗೋದ ಬೆಳಕಾಗೋದು ಎದ್ದೇಳಪ್ಪ. ನೀ ನನಗೆ ಎಮ್ಮೆ ಮೇಲೆ ಮಾಡ್ಕೊಂಡಿದ್ಯಾ? ಯಾವ್ದು ಎಮ್ಮೆ? ಎಮ್ಮೆ ನಾನು ತಗೊಂಬಂದಿದ್ದಮ್ಮ, ಇದು ನನ್ನ ಎಮ್ಮೆ. ಹ್ಞೂ, ಆಳ್ ಮಾತ್ರ ತಗೊಂಬರ್ರಿ ನೀವು. ಇದು ನಾನೇ ಮೇಯ್ಸ್ಕೊಂಬರೋದು, ನಾನೇ ತಗೊಂಬರೋದು. ಹ್ಞೂ, ಹೋಗ್ಲಿ ಬಿಡು, ಸಾರ್ಥಕ ಆಯ್ತು. ಹೆಂಗದ ಹೆಂಗದ ನೋಡಿ, ಹೆಂಗದ ಎಮ್ಮೆ. ಹ್ಞೂ, ಒಂದ್ ದೊಡ್ಡ ನೀರು ಬಿದ್ರೆ ಜಾರದಮ್ಮ, ಹಂಗದಮ್ಮ ಎಮ್ಮೆ. ಬೋಲ್ ಜೋರ್ಗದಮ್ಮ ಎಮ್ಮೆ. ಹ್ಞೂ, ಕಲರ್ ಗಿಲರ್ ಹಾಕೊಂಡು. ಅಯ್ಯೋ ಇವನು ಬಾತ್ಕುಲ, ಇವನು ಬಾಯ್ಕ್ ಮುನ್ನಾಕ. ಲೇ ಕೃಷ್ಣಪ್ಪ, ನಾನಾ ಜಯಮ್ಮನ? ಬ್ಯಾ ಬಿಡಮ್ಮ, ಫಸ್ಟು ನಮ್ಮ ಮಾವನ್ನ ನೋಡ್ಬೇಕು ನಾನು. ಅದ್ಯಾಕೋ ನಮ್ಮ ಮಾವನೇ ಕಣ್ಣು ಮುಂದೆ ಬಂದಂಗದ ನಂಗ. ಇನ್ನೆಲ್ಲಿ ಹೋಗಪ್ಪ ಮಾವನು, ಇನ್ನೆಲ್ಲಿ ಹೋಗು. ಏ ಬೆಳಗ್ಗೆ ಬೆಳಗ್ಗೆ ಹಿಂಗೆ ಮಾತಾಡ್ತಾ ಇದೆಯಾ? ಯಾಕ ಎಲ್ಲ ನಮ್ಮ ಮಾವನ? ನಾನೇ ಸಾಯಂಕಾಲ ಎದೆ ನೋವು ಅಂತನೋ ಮಾವನ ರುದ್ರನ ಆಸ್ಪತ್ರೆಗೆ ಕರ್ಕೊಂಡೋದ್ನು. ಎಲ್ಲೋ ಬೆಂಗಳೂರು ಜಯ ದೇ ಜಯ ದೇವ ಆಸ್ಪತ್ರೆ ಅಂತೆ. ಹ್ಞೂ, ಅಲ್ಲಿ ಕರ್ಕೊಂಡೋದ್ನು. ಅವ್ರೇನೋ ಗ್ಯಾರಂಟಿ ಕೊಡಕ್ಕಾಗಲ್ಲ ಅಂತ ಹೇಳ್ತಾವ್ರಂತೆ. ಮೋ ಸರೋಜಮ್ಮ, ಓ ನೀನಿಂದ ಮಾತ್ರ ಮಾತಾಡ್ಬೇಡ ನೋಡ, ನಂಗೆ ಬಲ್ ಕೋಪ ಬಂದ್ಬಿಡ್ತದೆ. ಅಯ್ಯೋ ನಮ್ಮ ಮಾವನ ಇದ್ರಾಗ ನಾನೇನು ತಮಾಷೆ ಮಾಡ್ತೀನ ಕೃಷ್ಣಣ್ಣ? ತಮಾಷೆ ಮಾಡ್ತೀನ? ಎಲ್ಲರೂ ಹೋಗೋರೆ, ಎಲ್ಲರೂ ಹೋಗೋರೆ ಆಸ್ಪತ್ರೆಗ. ಅಯ್ಯೋ ನಾನು ನೋಡಿಲ್ಲ ಏನು ಮಾಡೋದು? ಆ ಇವತ್ತು ಯಾರೋ ಬರ್ತಾರೆ, ನಾವು ಜೊತೆಗೆ ಹೊರಡ್ಬಿಡ್ತೀನಿ ನಾನು. ನಾನು ಇಲ್ಲಿರಲ್ಲಮ್ಮ, ನಮ್ಮ ಮಾವನ್ ನೋಡ್ಬೇಕು. ಏನೋ ಹೋಗಿ ಕೃಷ್ಣಣ್ಣ, ಬಲೆ ಬೇಜಾರಾಗ್ತದೆ.
ಬಂದೇನಾ ಲೇ ಮಾನ ಮರ್ಯಾದೆ ಇಲ್ದೋನೆ?
ಯಾವ ಗುಣರೇ?
ಅಲ್ಲ, ಬೇಡ ಬೇಡ ಅಂದಾಗ ಬಿತ್ತಿರ್ತೀಯ. ಇಂಥ ಟೈಮ್ಗಳಾಗ ಊರ್ಗ್ ಹೋದೋನು ಎಷ್ಟು ದಿನ ಆಯ್ತು ನೀನು ಊರ್ಗ್ ಹೋಗಿ? ಹಾ, ಇವಾಗ ಬಂದಿದೆಯಲ್ಲ.
ಗುಣರೇ, ಗೋಡಿ ಚೆನ್ನಾಗಿಲ್ಲಲ್ಲ. ಓ ಮನೆ ಹತ್ರ ಅಂಗಡಿ ಹತ್ರ ಇದೋಗ್ಬಿಟ್ನೆ. ನಂಗೆ ದೇವ್ರ ನನಗೂ ತಿಳಿದು ಗುಂಡದೆ. ರಾತ್ರಿ ಬನ್ನಿ ನಾನು ದೇವ್ರ ಜೊತೆಗೆ ನಂಗೆ ತಿಳಿದು. ನಾನು ದೇವ್ರಿಗೆ ಹಿಂಗೆಲ್ಲ ಆಗದೆ ಅಂತ ತಿಳಿದ್ರೆ ನಾನು ಇರ್ತಾ ಇದ್ನಾ? ಯಾವಾಗೋ ಓಡ್ ಬಂದ್ಬಿಡ್ತಾ ಇದ್ನಮ್ಮ, ಓಡ್ ಬಂದ್ಬಿಡ್ತಾ ಇದ್ನಿ. ನಂಗೆ ಮನ್ಸಾಗ ಮನ್ಸಿಲ್ಲ. ಬೆಂಗಳೂರು ಪೇಟೆಗೆ ನಾವು ಹೋದವರೆಲ್ಲ ನೋಡ್ದವರೆಲ್ಲ.
ಏನ್ ಮಾಡೋದ ಏನೋ ದಿಕ್ಕೇ ತೋರ್ತಾ ಇಲ್ಲ ನಂಕ. ಎಲ್ಲ ಹೋಗೋರಿರಪ್ಪ, ಬರ್ಲಿ, ನಾವು ಹೋಗೋಣ. ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಅಯ್ಯೋ ಹೋಗಪ್ಪ, ಮನ್ಸಿಗೆ ಬೇಜಾರು ನಂಗೆ. ನಮ್ಮಂಥವ್ರನ್ನ ತಗೊಂಡು ಹೋಗ್ಕೊಡ್ದ ದೇವರು? ನಾವ ಸುಮ್ಮನೆ ಭೂಮಿಗೆ ಭಾರವಾಗಿದ್ದೀರಿ. ಇದ್ಯಾವ್ದು ಎಮ್ಮೆ ಇಷ್ಟು ಚೆನ್ನಾಗದೆ?
ನಾನೇ ತಗೊಂಬನ್ನಿ ಗುಂಡತ್ತೆ, ನಾನೇ ತಕೊಂಬನ್ನಿ. ಆ ಎಮ್ಮೆ ಜೊತೆಗೆ ಇದು ಒಂದು ಇರ್ಲಿ ಬಿಡು. ಇದ್ದಿದ್ದು ಎರಡು ಎಮ್ಮೆ ಗುರುಗಳನ್ನೆಲ್ಲ ಮಾರಾಕ್ಬಿಟ್ಟವಳೆ.
ಯಾಕಂತೆ?
ಸೂರಿದಾಗ ಅಂಗನವಾಡಿ ಕೆಲಸ ಸಿಗದೆ ಅಂಗನವಾಡಿ ಮೇಡಮ್ ಆಗಿ ಆ ಮಗು ಅಂಗನವಾಡದಲ್ಲ. ಆ ಇನ್ನ ಇವನ ಸುರೇಶ್ನ ಅಂಗಡಿ ತಗೋದನ. ಇವಳು ಬೋರ್ಡಿಗೆ ಮಗುನ ಹಾಕೊಂಡು ಅವಳು ಸ್ಕೂಲ್ಗೆ ಹೋದಾಗ ಅಂಗಡಿ ನೋಡ್ಕೊಳೋದು. ಹ್ಞೂ ಇವಾಗ ಮಗು ಏನೋ ಇಲ್ಲೇ ಅವಳೇ ಐತಿ. ನಾಲ್ಕು ಹೋದ್ಮೇಲೆ ದನಗಳಂತ ನೋಡ್ಕೊಂಡಲ್ಲ, ಮನೆ ಕೆಲಸ ನೋಡ್ಕೊಂಡಲ್ಲ, ಅಂಗಡಿ ಅಂತ ನೋಡ್ಕೊಂಡಲ್ಲ, ಅದಕ್ಕೆ ಮಾರಾಕ್ಬಿಟ್ಟವಳೆ.
ಎಲ್ಲಾರ್ಗೂ ಒಂದೊಂದು ದಾರಿ ಮಾಡ್ಕೊಟ್ನು ಯಪ್ಪನು. ಅದ್ರ ದೇವ್ರು ಯಪ್ಪನ್ ಕಾತ್ಕೊಂಡಿಲ್ಲಲ್ಲಪ್ಪ.
ಮಾವಂಗೆ ಏನು ಆಗಲ್ಲ, ಏನು ಆಗಲ್ಲ. ನೋಡು ಎಮ್ಮೆ ಓದ್ತದೆ. ಬೈ ಬೈಲೆ ಹೋಗಪ್ಪ ಹೋಗಪ್ಪ ಕೃಷ್ಣಪ್ಪ ಹೋಗು. ಓ ನಾ ಅನ್ಕೋಬೇಕು ನಾನು. ಐ ಬೈಲೆ ಬೈಲೆ ಅಯ್ಯೋ ಬಾಗುವ ಈಗ ಜಾಮ ಮಾಡಿದಾಗ ಬಂದ್ಬಿಡ್ತ. ನಮ್ಮ ಮನೆಗೆ ನಾನು ಬರ್ತೀನಿ, ನಿಮ್ಮ ಮನೆಗೆ ಇರಕತ್ತದ? ಬಾ ಬೈಲೆ ಬಾ ನೇ ನೇ ಮನೆಗೆ. ಓ ಜಾಮ ಮಾಡಿದಾಗ ಬಂದ್ಬಿಟ್ಟಿದ್ಯಾ? ಓ ಬಿಡಪ್ಪ ಕೃಷ್ಣಪ್ಪ ಬಿಡ. ಫೋನ್ ಕೇಳ್ಕೊಂಡು ಬಿಡದ ಹೆಂಗಿರ್ಬೇಕಂದ್ರೆ ನಡಿ ಮನೆಗೆ ನಡಿ. ಒಂದು ಆಗ ಕಡೆಯಾಗಿದೆ, ಆಮೇಲೆ ಹೆಂಗ್ ಬರ್ತೀನಿ ನಾನು ನೋಡ್ತೀನಿ ನಡಿ. ಹ್ಞೂ ಮಕ ಮುಚ್ಚೋಕ ಹೋಗು. ನನ್ನ ಮನೆಗೆ ನಾನು ಬಂದ್ರೆ ಹೇಳ್ಕೊಂಡು ಹೋಗ್ತಾವನಲ್ಲ ಇವನು. ಏನು ಬಂದಿರೋದು ಇವನ್ಗ?
ಇವರೇನಾ ವಿಜಯ್ ಸರ್ ಪೇಷಂಟು?
ಹಾಂ ಹೌದು ಸರ್, ಇವರೇ. ನಾನು ನಿಮ್ಮ ಹತ್ರ ಹೇಳಿದ್ನಲ್ಲ, ಇವರೇ ಸರ್.
ಆಪ್ರೇಷನ್ ಮಾಡಿಬಿಡೋಣ ಬಿಡಿ, ಇನ್ಯಾಕೆ ಸುಮ್ಮನೆ. ಹಾಂ, ಮಾಡೋಣ.
ಹಾಗಾದರೆ ಹಾರ್ಟ್ ಆಪ್ರೇಷನ್ಗೆಲ್ಲ ರೆಡಿ ಮಾಡ್ಕೊಳ್ಳೋದು ಸರ್?
ಏಜ್ ಆಗಿದೆ, ಇರಲಿ, ನಮ್ಮ ಪ್ರಯತ್ನ ನಾವು ಮಾಡೋಣ. ದೇವರು ಬಿಟ್ಟಿದ್ದೀನೆಲ್ಲನೂ.
ಹಾಂ ಸರಿ ಸರ್, ರೆಡಿ ಮಾಡಲ ಸರ್ ನಾನು. ಹಾಗಾದರೆ ನೀವು ಬರ್ತೀರಾ?
ಇಲ್ಲ ಇಲ್ಲ ವಿಜಯ್, ಸಂಜೆ ಸಂಜೆ ಏನಾದರೂ ಆಪ್ರೇಷನ್ಸ್ ಇದ್ದರೆ ಆವಾಗ ಮಾಡೋಣ, ಇವಾಗ ಇಲ್ಲ. ನನ್ನ ಪೇಷಂಟ್ ತುಂಬ ಜನ ಇದ್ದಾರೆ.
ಸರಿ ಸರ್ ಆಯಿತು, ಹಾಗೆ ಮಾಡಿ. ಸಂಜೆನೇ ಬನ್ನಿ ಸರ್. ಒಂದು ಸ್ವಲ್ಪ ನನ್ನ ಸಪೋರ್ಟಿಗೆ ಬಂದರೆ ಅಷ್ಟೇ ಸಾಕು.
ಅಲ್ಲ ವಿಜಯ್, ಫೋರ್ ಡೇಸು ಫೈವ್ ಡೇಸು ಲೀವಲ್ಲಿದ್ರಲ್ಲ, ಇದ್ಯಾಕೆ ಇದ್ದಕ್ಕಿದ್ದಂಗೆ ಬಂದ್ರಿ?
ಏನೋ ಸರ್ ಗೊತ್ತಿಲ್ಲ, ಆಸ್ಪತ್ರೆ ಕಡೆ ಬರಬೇಕು ಬರಬೇಕು ಅಂತ ಮನಸ್ಸು ಹೇಳ್ತಾ ಇತ್ತು. ಸುಮ್ಮನೆ ಯಾವಾಗಲೂ ಬರ್ತಿದ್ನಲ್ಲ ಹಾಗೆ ಬಂದೆ. ಪಾಪ ಇವ್ರು ಯಾರೋ ಪೇಷಂಟ್ ಇದ್ರು, ಅದಕ್ಕೆ ಏನೋ ಸ್ವಲ್ಪ <laughs> ಇವ್ರ ಕಡೆ ಮನ್ಸು ಎಳಿತಾ ಇದೆ ಸರ್, ನನಗೆ ಗೊತ್ತಿಲ್ಲ.
ಓಕೆ ಓಕೆ, ನಿಮ್ಮ ಮೇಲೆ ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ ಬಿಡಿ. ನೀವು ಯಾವ ಆಪ್ರೇಷನ್ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ.
Thank you so much sir. ಇವ್ರಿಗೂ ಹಾಗೆ ಸಕ್ಸಸ್ ಆಗಲಿ ಸರ್.
ಓಕೆ ವಿಜಯ್, ನನಗೆ ಪೇಷಂಟ್ಸ್ ಇದ್ದಾರೆ, ನಾನು ಬರ್ತೀನಿ. ಹಾಂ,
ಸರಿ ಸರ್, ನೀನಾಗ ಹೇಳಿ, ನಾನೆಲ್ಲ ಆಪ್ರೇಷನ್ಗೆ ರೆಡಿ ಮಾಡ್ಕೊತೀನಿ ಸರ್.
Okay okay.
ಏನು ಪುಟ್ಟ ಹಂಗೆ ಕೂತಿದ್ಯಲ್ಲೋ, ಊಟನೂ ಮಾಡಿಲ್ಲ ನೀನು? ಹಾಂ ನಿನ್ನೆಯಿಂದ?
ಊಟನ ಬೇಡ ಸರ್, ನಮ್ಮ ತಾತನ ತಿನ್ನಾಗ ನಾನು ತಿಂತೀನಿ.
ನಿಮ್ಮ ತಾತನಿಗೆ ಗ್ಲೂಕೋಸ್ ಎಲ್ಲ ಓದ್ತಾ ಇದೆಯಪ್ಪ, ಅವ್ರಿಗೇನು ಊಟದ ಅವಶ್ಯಕತೆ ಇಲ್ಲ, ನೀನು ಊಟ ಮಾಡಬೇಕು. ನಿಮ್ಮ ತಾತ ಸರಿ ಹೋಗೋಷ್ಟ್ರಲ್ಲಿ ನೀನು ಪೇಷಂಟ್ ಆಗ್ಬಿಡ್ತೀಯ ಅಷ್ಟೇ. ಇನ್ನ ಊಟ ಮಾಡ್ಬೇಕು ನೀನು.
ಬೇಡ ಊಟ.
ನಂಕ.
ಒಳ್ಳೆ ಮಗು ನೀನು. ಸರ್ ಹೇಳಿ ಸರ್, ನಾವು ರಾತ್ರಿಯಿಂದ ಕಾಯ್ತಾ ಇದ್ದೀವಿ ಸರ್, ನಮ್ಮ ಅಪ್ಪನ ನೋಡ್ಬೇಕಂತ. ನಾವು ತುಂಬ ಜನ ಇದ್ದೀವಿ, ಏನು ತೊಂದರೆ ಮಾಡಲ್ಲ ಸರ್, ಸುಮ್ಮನೆ ಹಂಗೆ ನೋಡ್ಕೊಂಡು ಹೋಗ್ತೀವಿ ಸರ್. ದಿನ ನೋಡಿ ನೋಡಿ ನಮ್ಮಪ್ಪನ ನೋಡಿಲ್ಲ ಅಂತಂದ್ರೆ ನಮ್ಗೆ ಏನೋ ಒಂಥರ ಆಗುತ್ತೆ ಸರ್. ಒಳಗಡೆ ಬಂದಿರೋದೇ ತುಂಬಾನೇ ಡೇಂಜರು ಅಲ್ಲ, ನೀವೀಗ ಇಷ್ಟೊಂದು ಜನ ಬರ್ತೀರಂದ್ರೆ ಹೇಗೆ ಹೇಳಿ ಸರ್? ನೀವು ಕೈ ಮುಗಿದು ಕೇಳ್ಕೊಂತೀವಿ ಸರ್, ಒಬ್ಬೊಬ್ಬರೇ ಬಂದು ಹಂಗೆ ನೋಡ್ಕೊಂಡು ಹೊರ್ಟೋಗ್ಬಿಡ್ತೀವಿ ಸರ್, ಪ್ಲೀಸ್ ಸರ್, ಇಲ್ಲ ಅಂತ ಹೇಳ್ಬೇಡಿ ಸರ್, ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ ಸರ್. ಸರಿ ಸರಿ, ಬಂದು ಮುಖ ನೋಡ್ಕೊಂಡು ಹಾಗೆ ಹೋಗ್ಬೇಕು, ಇಲ್ಲದೆ ಇರೋದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಮಾಡಬೇಡಿ ನಮಗೆ, ಆಯ್ತಾ? ನೀವೆಲ್ಲ ಹೊರಗಡೆ ಎಲ್ಲ ಓಡಾಡ್ತೀರ ಈಗ I C ರೂಮಲ್ಲಿ, ಮತ್ತೆ ಪ್ರಾಬ್ಲಮ್ ಆದ್ರೆ ಕಷ್ಟ ಆಗುತ್ತೆ ನಮಗೆ. ಸಂಜೆ ಬೇರೆ ಇವಾಗ ಆಪ್ರೇಷನ್ ಮಾಡಬೇಕು. ಏನು ಆಪ್ರೇಷನ್ ಸರ್? ಹಾರ್ಟ್ ಆಪ್ರೇಷನ್ ಮಾಡಬೇಕು. ಹೌದಾ, ಸರಿ ಸರ್, ಹಂಗೆ ನೋಡ್ಕೊಂಡು ಹಂಗೆ ಹೊರ್ಟೋಗ್ತೀವಿ ಸರ್. ಸರಿ ಸರಿ.
ಶಿವ ಚಿಕ್ಕಪ್ಪ.
ರಾಮು, ಅಪ್ಪ, ರಾಮು, ತಾತ ಮಾತಾಡ್ತಾ?
ಇಲ್ಲ ಚಿಕ್ಕಪ್ಪ, ಮಾತಾಡಿಲ್ಲ. ತಾತ ಮಾತೇ ಆಡಿಲ್ಲ.
ಸ್ವಾಮಿ, ಅಪ್ಪ, ಇದ್ಯಾಕಪ್ಪ ಹಿಂಗ್ ಮಲ್ಕೊಂಬಿಟ್ಟಿದ್ಯಾ ಸ್ವಾಮಿ? ಅಯ್ಯೋ ಭಗವಂತ, ಇದ್ಯಾಕಪ್ಪ ಹಿಂಗ್ ಮಲ್ಕೊಂಡಿದ್ಯಾ? ನನ್ನ ಒಯ್ಯಿ ಬಯ್ಯಿ, ನೀನ್ ಎದ್ದೇಳಪ್ಪ, ಹಿಂಗೆಲ್ಲ ಮಲ್ಕೊಂಬೇಡ ನೀನು, ನಂಗೆ ದಿಗ್ಲಾತದೆ. ಅಯ್ಯೋ, ಇದಕ್ಕೆಲ್ಲ ನಾನೇ ಕಾರಣ, ನಾನೇ ಕಾರಣನಪ್ಪ, ನಾನೇ ಕಾರಣ. ಸ್ವಾಮಿ ಎದ್ದೇಳಪ್ಪ, ಎದ್ದೇಳು, ಮನ್ಕೋಗನ್ ಹೇಳು, ಎದ್ದೇಳು, ನನ್ನನ್ನು ಒಯ್ಯಿ ಬಯ್ಯಿ ಏನನ ಮಾಡು, ಸಾಯ್ಸಿ ಆಗ್ಬಿಡು, ನೀನ್ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕಪ್ಪ, ಎದ್ದೇಳಪ್ಪ.
ಅಪ್ಪ ಅಪ್ಪ ಅಪ್ಪ, ನೀನು ನಿಂಗೆ ನೋಡೋಕ್ಕಾಗಲ್ಲಪ್ಪ ನನ್ನ ಕೈಗ. ನೀನು ಯಾವತ್ತೂ ಅಮ್ಮನ ಮಾತು ಕೇಳಲ್ಲಪ್ಪ ನಾನು. ಅಪ್ಪ, ನೀನು ನಿಂಗೆ ನೋಡೋಕ್ಕಾಗಲ್ಲ ನನ್ನ ಕೈಗ. ರಾಮು,
ಮಗು ನೆನ್ನೆಯಿಂದ ಒಂದು ತೊಟ್ಟು ನೀರು ಕುಡ್ದಿಲ್ಲ ತಪ್ಪ. ಸಾವಿತ್ರಿ ಹೇಳಿದ್ಲು ಅಲ್ಲೇ ನಮ್ಮ ಬಾಂದ್ರು ಬರ್ತಾ ಇಲ್ಲ ಅಂತ.
ಅಪ್ಪ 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 ಅಪ್ಪ.
ಮುಂದುವರಿಯುವುದು.